ನೋಡಿದರೂ ಜನಪದ ಸೊಗಡು, ಅತ್ತ ಜನಪದ ನೃತ್ಯ, ಇತ್ತ ಹಳ್ಳಿಯ ಖಾದ್ಯಗಳು, ಇನ್ನೊಂದೆಡೆ ಹಳೆಯ ಕಾಲದ ತಾಮ್ರ ಕಂಚಿನ ವಸ್ತುಗಳು, ಪಕ್ಕಾ ಹಿಂದಿನ ಕಾಲದ ತಲೆಮಾರಿಗೆ ಕೊಂಡೊಯ್ಯುವಂತಹ ವಾತಾವರಣ, ಮರುಕಳಿಸಿದ ಜನಪದ ಗತ ವೈಭವವನ್ನ ಕಣ್ತುಂಬಿಸಿಕೊಳ್ಳಲು ಜನವೋ ಜನ. ಹೌದು, ಜನಪದ ಸಂಸ್ಕೃತಿಯ ಕಡೆಗೆ ನಮ್ಮನ್ನ ಎರಡು ದಿನಗಳ ಕಾಲ ತೆಗೆದುಕೊಂಡು ಹೋಗಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪಟ್ಟಣದ ಶಾರದಾ ವಿದ್ಯಾಮಂದಿರ ಶಾಲೆ. ಸ್ಕೂಲ್ ಡೇ ಹೆಸರಿನಲ್ಲಿ ಆಂಗ್ಲ ಭಾಷೆಯ ಹಾಡುಗಳಿಗೆ ಬೇಕಾಬಿಟ್ಟಿ ನೃತ್ಯ ಮಾಡುವ ಸಮಯದಲ್ಲಿ ಜಾನಪದ ಕಲೆಯನ್ನ ಮಕ್ಕಳಲ್ಲಿ ಮೂಡಿಸಿ ಶಾಲೆ ಮಾದರಿಯಾಗಿದೆ. ಶಾಲೆಯ ಮುಂಭಾಗದಲ್ಲಿ ಮಕ್ಕಳ ಜಾನಪದ ನೃತ್ಯ, ಶಾಲಾ ಮೈದಾನದಲ್ಲಿ ಪಾಲಕರು ತಮ್ಮೂರಿನ ಸೊಗಡಿನ ಖಾದ್ಯ ತಿಂಡಿ ತಿನಿಸುಗಳನ್ನ ಮಾಡುವಲ್ಲಿ ನಿರತರಾಗಿದ್ದರು.
ಜಾನಪದ ವೈಭವ ಒಂದು ಸುಂದರವಾದ ಕಾರ್ಯಕ್ರಮ. ಅಂದ್ರೆ ನಮ್ಗೆ ಉಡುಗೆ ತೊಡುಗೆ ಅಡುಗೆ ಎಲ್ಲದರಲ್ಲೂ ಒಂದು ವಿಶಿಷ್ಟವಾದ ಹಳೆಯ ಸಂಪ್ರದಾಯ ಪದ್ಧತಿಗಳನ್ನು ಮಾಡಿದೀವಿ. ತುಂಬಾ ಸೊಗಸಾಗಿದೆ. ಅದ್ರ ಜೊತೆಗೆ ಮಕ್ಕಳಿಗೂ ಹಿಂದಿಂದೆಲ್ಲ ಗೊತ್ತಾಗ್ಬೇಕು, ಅವರಿಗೆಲ್ಲ ಹಿಂದೆ ಏನ್ ಅಡುಗೆ ಮಾಡ್ತಿದ್ರು, ಏನ್ ಉಡುಗೆ ತೊಡ್ತಾ ಇದ್ರು, ಇದ್ರ ಬಗ್ಗೆ ಎಲ್ಲ ಗೊತ್ತಾಗ್ಬೇಕು ಅಂತ ಈ ಕಾರ್ಯಕ್ರಮ ಮಾಡಿದ್ದಾರೆ. ತುಂಬಾ ಸೊಗಸಾಗಿದೆ. ಆ ಎಲ್ಲರಿಗೂ ಸಾಮಾನ್ಯ ಇದು ಒಂದು ಹೊಸ ಅನುಭವ ಅಂತಾನೆ ಅನ್ಕೊಂಡಿದೀವಿ.
ಎಂಬ ಕಾರ್ಯಕ್ರಮ ಇಲ್ಲಿ ಶಾರದಾ ವಿದ್ಯಾಮಂದಿರ ಸ್ಕೂಲಲ್ಲಿ ನಡೆಸ್ತಿದ್ದಾರೆ. ಇದು ಒಂದು ಫಸ್ಟ್ ಟೈಮ್ ಈ ತರ ಕಾರ್ಯಕ್ರಮ ನಡಿ ನಡೀತಿರೋದು. ಶಿಕ್ಷಕರಿಗೂ ಮತ್ತು ಪೋಷಕರಿಗೂ ಎಲ್ಲರಿಗೂ ತುಂಬಾ ಇಷ್ಟವಾದಂತ ಒಂದು ಕಾರ್ಯಕ್ರಮವಾಗಿ ನಡೀತಿದೆ. ಎಲ್ಲರೂ ವೆರೈಟೀಸ್ ಫುಡ್ಗಳನ್ನ ಮಾಡ್ತಿದ್ದಾರೆ. ಒಂದು ಕಡೆ ಕಡುಬು, ಒಂದು ಕಡೆ ರಾಗಿ ಮುದ್ದೆ, ಇಂಥ ಎಲ್ಲ ಐಟಮ್ಗಳನ್ನು ಮಾಡ್ತಿದ್ದಾರೆ. ಮಕ್ಕಳಿಗೂ ಸಹ ತುಂಬಾ ಖುಷಿಯಾಗಿ ಕಾರ್ಯಕ್ರಮವನ್ನ ಕೊಡ್ತಿದ್ದಾರೆ. ಎಲ್ಲರಿಗೂ ಸಹ ಮನಸ್ಸಿಗೆ ತುಂಬಾ ಇಷ್ಟ ಆಗಿದೆ. ಫಸ್ಟ್ ಟೈಮ್ ಈ ತರ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ಲರಿಗೂ ತುಂಬಾ ಖುಷಿಯಾಗಿದೆ. ಅದ್ದೂರಿಂದ ನಡೀತಿದೆ.
ಮಲೆನಾಡಿನ ಕಡುಬು, ಬಯಲು ಭಾಗದ ರಾಗಿ ಮುದ್ದೆ, ಖಡಕ್ ರೊಟ್ಟಿ ಜೊತೆ ಬಸ್ಸಾರು, ಹುರುಳಿ ಸಾರುಗಳನ್ನ ಮಾಡಿ ಶಿಕ್ಷಕರು, ಮಕ್ಕಳು, ಪಾಲಕರು ಸವಿದರು.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಜಾನಪದ ವೈಭವ ಕಾರ್ಯಕ್ರಮ ತುಂಬಾ ಅಪರೂಪವಾಗಿದೆ. ಇಂತಹ ಅಪರೂಪದ ಕಾರ್ಯಕ್ರಮದಲ್ಲಿ ನಾನು ಸಾಕ್ಷಿ ಆಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಅಲಂಕಾರದಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನೂ ತುಂಬಾ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಪೋಷಕರ, ವಿದ್ಯಾರ್ಥಿಗಳ ಹಾಗೂ ಊರ ಜನರ ಸಹಕಾರ ತುಂಬಾ ಚೆನ್ನಾಗಿದೆ. ಈ ಇಂತಹ ಪೀಳಿಗೆಯಲ್ಲಿ ಜನಪದ ಕಲೆಯ ಇದು ಕಮ್ಮಿ ಆಗ್ಬಿಟ್ಟಿದೆ. ಇಂತಹ ಕಾರ್ಯಕ್ರಮ ತುಂಬಾ ಒಳ್ಳೆಯದು. ಈ ಶಾಲೆಯ ವಿದ್ಯಾರ್ಥಿನಿಯಾಗಿ ನಾನು ಇದ್ರಲ್ಲಿ ಭಾಗವಹಿಸ್ತಿರೋದು ತುಂಬಾ ಹೆಮ್ಮೆ ಆಗ್ತಿದೆ. ಈ ಕಾರ್ಯಕ್ರಮ ಇನ್ನೂ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ಮೂಡಿ ಬರ್ಲಿ ಅಂತ ಆಶಿಸ್ತೀನಿ.
ಶಾಲೆ ಕೊಠಡಿಯಲ್ಲಿ ಪ್ರಾಚೀನ ಕಾಲದ ತಾಮ್ರ ವಸ್ತುಗಳನ್ನ ಜೋಡಿಸಿ ಪರಿಚಯಿಸುವಂತಹ ಕಾರ್ಯ ಶಾಲಾ ಆಡಳಿತ ಮಂಡಳಿ ಮಾಡಿತ್ತು.
ಮಕ್ಕಳಿಗೆ ನಮ್ಮ ಹಿರಿಯರು ಯೂಸ್ ಮಾಡ್ತಿದ್ದ ಈ ಪರಿಕರಗಳ ಬಗ್ಗೆ ಯಾವುದೇ ರೀತಿ ಅರಿವೇ ಇರೋದಿಲ್ಲ. ಹಾಗಾಗಿ ನಾವು ಇದನ್ನ ನಮ್ಗೆ ಹೆಚ್ಚು ನೆರವನ್ನು ನೀಡಿದವರು ಕಗ್ಗ ಶ್ರೀಪಾದ್ ಭಟ್ರು ಅಂತ ಹೇಳಿ ಅವರು ಈ ವಸ್ತುಗಳನ್ನೆಲ್ಲ ನಮ್ಗೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಪೋಷಕರು, ನಮ್ಮ ಹಳೆಯ ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಇವರೆಲ್ಲರಿಂದ ಕಲೆಕ್ಟ್ ಮಾಡಿ ಈ ವಸ್ತುಗಳನ್ನ ನಾವು ಮಕ್ಕಳಿಗೆ ಪರಿಚಯ ಮಾಡೋದ್ರ ಜೊತೆಗೆ ಅವುಗಳ ಅವರಿಗೆ ಈ ಪರಿಕರಗಳ ಅರಿವನ್ನ ಮೂಡಿಸುವಂತ ಪ್ರಯತ್ನವನ್ನ ಮಾಡಿದ್ದೇವೆ.
ತಲೆಮಾರು ಹಿಂದಿನ ವಸ್ತುಗಳನ್ನ ಪ್ರದರ್ಶನಕ್ಕೆ ಇಡಲಾಗಿತ್ತು. ಸಾರ್ವಜನಿಕರು, ಮಕ್ಕಳು ಹಳೆಯ ವಸ್ತುಗಳನ್ನ ಕಂಡು ಮಾಹಿತಿ ಪಡೆದುಕೊಂಡರು.
ನಾವು ನಮ್ಮ ಶಾಲೆಯ ಶಿಕ್ಷಕರು, ಮುಖ್ಯೋಪಾಧ್ಯಾಯ ಸೇರಿ ಏನಾರು ಒಂದು ವಿನೂತನ ಕಾರ್ಯಕ್ರಮ ಮಾಡಬೇಕಂತ ನಾವು ಚರ್ಚೆ ಮಾಡಿದ್ವಿ. ಯಾಕೆಂದ್ರೆ ಇಂದಿನ ಒಂದು ಆಧುನಿಕ ಯುಗದಲ್ಲಿ ಮೊಬೈಲ್ ಹಾಗೂ ಟಿ ವಿ ಮತ್ತು ಇತರೆ ಒಂದು ಮನೋರಂಜನೆಯ ಮೂಲಕ ಮಕ್ಕಳು ಎಲ್ಲೋ ಒಂದ್ ಕಡೆ ತಮ್ಮ ತನವನ್ನ ಕಳ್ಕೊಳ್ತಾ ಇದ್ದರು. ಹಾಗಾಗಿ ನಾವು ಜಾನಪದ ವೈಭವ ಎಂಬ ಶೀರ್ಷಿಕೆ ಅಡಿಯಲ್ಲಿ ಆ ಪೋಷಕರನ್ನು ಒಳಗೊಂಡು ಆ ವಿದ್ಯಾರ್ಥಿಗಳು ಹಾಗೂ ನಾವು ಒಂದು ಆಹಾರ ಒಂದು ಮೇಳವನ್ನ, ಹಾಗೆ ನಾಳೆ ಶನಿವಾರ ಗ್ರಾಮೀಣ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಎಲ್ಲ ಪೋಷಕರು ಸಹ ತುಂಬಾ ಒಂದು ಆ ಸಪೋರ್ಟಿವ್ ಆಗಿ ನಮಗೆ ಬಂದಿದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ. ಹಾಗೆ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಉತ್ಸಾಹದಿಂದ ಓಡಾಡ್ತಿದ್ದಾರೆ. ಈ ಒಂದು ಆಧುನಿಕತೆಯ ಒಂದು ಸೋಗಿನಲ್ಲಿ ಎಲ್ಲವೂ ಮರ್ತು ಹೋದಿದ್ದನ್ನ ಪುನಃ ಮಕ್ಕಳಿಗೆ ನಾವು ಕಲಿಸ್ಕೊಡುವಂಥದ್ದು ನಮ್ಮ ಎಲ್ಲ ಕರ್ತವ್ಯ ಆಗಿರ್ತದೆ. ಯಾಕೆಂದ್ರೆ ಹಳೆಯ ಒಂದು ಪುರಾತನದ ಇಂದ ಬಂದಂತಹ ಜನಪದ ಏನಿದೆ ಮುಂದಿನ ಪೀಳಿಗೆಗೆ ಅದು ಬ ಮುಂದುವರಿಬೇಕದು. ಆ ಒಂದು ಕಾರಣದಿಂದ ನಾವೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ನಿಜವಾಗ್ಲೂ ಯಶಸ್ವಿ ಆಗ್ತಿದೆ ಅಂತ ನಮಗೀಗ ಅನಿಸ್ತಾ ಇದೆ.
ಶಾರದಾ ವಿದ್ಯಾಮಂದಿರದ ಮುಖ್ಯೋಪಾಧ್ಯಾಯಿನಿ. ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಜಾನಪದ ವೈಭವ ಎನ್ನುವ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಮಕ್ಕಳಲ್ಲಿ ಇತ್ತೀಚೆಗೆ ಈ ಜಾನಪದ ಕಲೆ ಅನ್ನೋದು ನಮ್ಮ ಮಕ್ಕಳಲ್ಲಿ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ ಅನ್ನುವ ಕಾಲದಲ್ಲಿ ನಾವು ಅದನ್ನ ಒಂದು ಪ್ರೋತ್ಸಾಹಿಸುವುದರ ಮೂಲಕ ಆ ಒಂದು ಕಾರ್ಯಕ್ರಮವನ್ನ ಇನ್ನೂ ಜನರಿಗೆ ಅದರ ಪರಿಚಯವನ್ನ ಮಾಡೋಣ ಅಂತ ಹೇಳಿ ಪಠ್ಯ ಚಟುವಟಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಸಹ ನಾವು ಜನರಲ್ಲಿ ಮತ್ತು ಮಕ್ಕಳಲ್ಲಿ ಆ ಅದರ ಬಗ್ಗೆ ಅರಿವನ್ನ ಮೂಡಿಸೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ನಮ್ಮ ಪೋಷಕರೊಂದಿಗೆ ಕೇಳಿಕೊಂಡಾಗ ಎಲ್ಲಾ ಪೋಷಕರು ಸಹ ತುಂಬಾ ಸಂತೋಷದಿಂದ ಆಯ್ತು ನಾವು ಮಾಡೋಣ ಅಂತೇಳಿ ಪೋಷಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರು ಎಲ್ಲರೂ ಸಹ ಸಂಪೂರ್ಣವಾದ ಸಹಕಾರವನ್ನು ನಮಗೆ ನೀಡಿದ್ರು. ಆದ್ರಿಂದ ಈ ಈ ದಿನದ ಕಾರ್ಯಕ್ರಮದಲ್ಲಿ ರೊಟ್ಟಿ, ಮುದ್ದೆ, ಹಾಗೆ ನೀವೇ ನೋಡಿರುವ ಹಾಗೆ ಕಡುಬು, ಹಳೆಯ ಸಾಂಪ್ರದಾಯಿಕವಾಗಿ ಯಾವ ರೀತಿಯಲ್ಲಿ ನಾವು ಅಡಿಗೆಯನ್ನ ಮಾಡ್ತಾ ಇದ್ವಿ, ಬೆಂಕಿಯನ್ನು ಹಾಕೋದು ಇತ್ತೀಚೆಗೆ ಮಕ್ಕಳಲ್ಲಿ ಗೊತ್ತೇ ಇಲ್ಲ. ನಾವು ಇತ್ತೀಚೆಗೆ ಸಿಲಿಂಡ್ರು ಅದನ್ನ ಇದನ್ನ ಉಪಯೋಗಿಸ್ತೀವಿ. ಕೆಲವು ಮಕ್ಕಳಿಗೆ ಈಗ ನಾವು ಪ್ರತಿದಿನ ಊಟ ಮಾಡ್ತೀವಿ, ಆದ್ರೆ ಅಕ್ಕಿ ಎಲ್ಲಿಂದ ಬಂತು ಅನ್ನೋದು ನಮಗೆ ಗೊತ್ತಿಲ್ಲ. ಅದರ ಬಗ್ಗೆನೂ ಸಹ ಜನರಿಗೆ, ಮಕ್ಕಳಿಗೆ ನಾವು ಅದರ ಬಗ್ಗೆ ಅರಿವನ್ನ ಮೂಡಿಸಿದ್ದೇವೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರು ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಸಂಭ್ರಮ ಸಡಗರದಿಂದ ಈ ದಿನ ನಮಗೆ ಒಂದು ಹಬ್ಬದ ಅಥವಾ ಮದುವೆಯ ದಿನ ಅಂತೇಳಿ ಅನಿಸ್ತಾ ಇದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿ.
ಆಧುನಿಕತೆಯ ಭರಾಟೆಯ ನಡುವೆ ಮಕ್ಕಳಿಗೆ ಜನಪದ ಸಂಸ್ಕೃತಿಯನ್ನ ಪರಿಚಯಿಸುವಂತಹ ಕೆಲಸ ಶಾಲಾ ಆಡಳಿತ ಮಂಡಳಿ ಮಾಡಿತ್ತು. ಮಲೆನಾಡಿನಲ್ಲಿ ಮಲೆನಾಡ ಸಂಸ್ಕೃತಿಯನ್ನ ಮರೆಯುತ್ತಿರುವಂತಹ ಈಗಿನ ಕಾಲದಲ್ಲಿ ನೆನಪಿಸುವ ಕೆಲಸ ಮಾಡಿದ ಶಾಲೆಗೆ ಸಾರ್ವಜನಿಕರಿಂದ ಪ್ರಶಂಸೆ ಸಹ ವ್ಯಕ್ತವಾಗಿದೆ.